ಮುಧೋಳಕ್ಕೆ ರಾಜಮನೆತನ ಮಹಾರಾಣಿ ಭೇಟಿ. ಸಾಮಾನ್ಯರ ಜೊತೆ ಬೆರೆತು ದೇವರ ದರ್ಶನ. ಈ ದೃಶ್ಯದಲ್ಲಿ ಕಾಣ್ತಾ ಇರೋರು ಅಂತಿಂಥ ಮಹಿಳೆಯಲ್ಲ, ಸರಿಸುಮಾರು ಮುನ್ನೂರು ವರ್ಷಗಳ ಕಾಲ ಮುಧೋಳವನ್ನಾಳಿದ ರಾಜಮನೆತನದ ಮಹಾರಾಣಿ. ರಾಣಿ ಎಂಬ ಯಾವುದೇ ಹಮ್ಮು ಬಿಮ್ಮಿವಿಲ್ಲದೆ ಮುಧೋಳಕ್ಕೆ ಬಂದು ಜನಸಾಮಾನ್ಯರ ಜೊತೆ ಬೆರೆತರು. ಮುಧೋಳ ಘೋರ್ಪಡೆ ಸಂಸ್ಥಾನ ಭಾರತದ ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿದಿರುವ ಮನೆತನ. ಸಾವಿರದ ಆರುನೂರ ಅರವತ್ತೆರಡರಿಂದ ಸಾವಿರದ ಒಂಬೈನೂರ ನಲವತ್ತೆಂಟರ ತನಕ ಬರೋಬ್ಬರಿ ಇನ್ನೂರ ಎಂಬತ್ತಾರು ವರ್ಷಗಳ ಕಾಲ ಮುಧೋಳ ರಾಜಮನೆತನ ಅಸ್ತಿತ್ವದಲ್ಲಿತ್ತು. ಸ್ವಾತಂತ್ರ್ಯ ನಂತರ ಕೊನೆಯ ಅರಸ ರಾಜ ಭೈರವ ಸಿಂಗ್ ಘೋರ್ಪಡೆ ಭಾರತದ ಒಕ್ಕೂಟದಲ್ಲಿ ವಿಲೀನ ಮಾಡಲು ಸಹಿ ಹಾಕಿದ್ರು. ಕೊನೆಯ ಅರಸ ಭೈರವ ಸಿಂಗ್ ಕುಟುಂಬಸ್ಥರು ಪುಣೆಯಲ್ಲಿ ನೆಲೆಸಿದ್ದಾರೆ. ಆದ್ರೂ ತವರು ನೆಲ ಮುಧೋಳದ ನಂಟು ಮಾತ್ರ ಬಿಟ್ಟಿಲ್ಲ. ರಾಜ ಭೈರವ ಸಿಂಗ್ ಮತ್ತು ರಾಣಿ ಇಂದಿರಾಜೆ ಅವರ ಪುತ್ರಿ ಮೇನಕಾ ರಾಜೆ ಘೋರ್ಪಡೆ ಈಗಿನ ಅಧಿಕೃತ ಮಹಾರಾಣಿ. ಆಗಾಗ ಮುಧೋಳ ಅರಮನೆಗೆ ಬರ್ತಾರೆ. ಇಲ್ಲಿನ ಜನರ ಬಗ್ಗೆಯೂ ಕಾಳಜಿ ವಹಿಸ್ತಾರೆ. ಈ ಬಾರಿಯ ಶ್ರಾವಣದ ಕೊನೆಯ ಸೋಮವಾರ ಮುಧೋಳಕ್ಕೆ ಆಗಮಿಸಿದ್ರು. ಪತಿ ವಿಜಯ ಸಿಂಗ್ ಮೌರ್ಯ ಜೊತೆ ಸಿದ್ದರಾಮೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ದರ್ಶನ ಪಡೆದ್ರು. ಅಲಂಕೃತ ದೇವರಿಗೆ ವಿಶೇಷ ಪೂಜೆ ನೈವೇದ್ಯ ಅರ್ಪಿಸಿದ್ರು.
ಈ ನಮ್ಮ ಸಿದ್ದರಾಮೇಶ್ವರ ದೇವರಿಗೆ ವಿಶೇಷವಾಗಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ರುದ್ರಾಭಿಷೇಕ ನಡೆಯಿತು. ಆಮೇಲೆ ಅಕ್ಕಿ ಪೂಜೆ ಕಟ್ಟಲಾಯಿತು. ಇದೇ ರೀತಿ ಪ್ರತಿ ವರ್ಷ ನಡೆಯುತ್ತ ನಡೆಯುತ್ತಾ ಬಂದಿದೆ. ಇದು ಈಗ ನಾಲ್ಕನೇ ತಲೆಮಾರದಿಂದ ಬಂದಿದೆ. ಇನ್ನು ನಾಲ್ಕನೇ ತಲೆಮಾರದವರು. ಆದ್ದರಿಂದ ಇವತ್ತು ವಿಶೇಷವಾಗಿ ಮೇನಕಾರಾಜೆ ಮಹಾರಾಜರು ಬಂದ ದರ್ಶನ ಪಡೆದರು, ಪುನೀತರಾದರು.
ಬಳಿಕ ರನ್ ಟಿವಿ ಜೊತೆ ಮಾತನಾಡಿದ ವಿಜಯ್ ಸಿಂಗ್ ಮೌರ್ಯ ಅವರು, ಪುಣೆಯಲ್ಲಿ ಮುಧೋಳ ರಾಯಲ್ ಆಸ್ಪತ್ರೆ ನಿರ್ಮಿಸ್ತಾರಂತೆ, ಮುಧೋಳದಲ್ಲೂ ಉಚಿತ ಆರೋಗ್ಯ ಶಿಬಿರಗಳನ್ನ ಏರ್ಪಡಿಸ್ತೀವಿ ಅಂತ ಹೇಳಿದ್ರು.
Occasion of uh, the end of Shravan, the last Monday of Shravan, I would like to uh, announce that uh, the Royal Mudhol Hospital, based out of Pune, is uh, proud to hold some uh, medical camps here through our uh, trust, uh, which we have, which is the I G M R F Trust. We uh, would be undertaking some uh, blood camps, eye camps, general women and children uh, health camps to be held over here in Mudhol for the local people, all at uh, the cost and expense of uh, the Rani Sahib of Mudhol, Menka Raje, and uh, the Royal Mudhol Hospital. Yep, thank you.
ರಾಜಮನೆತನ ದರ್ಬಾರ್ ಅಸ್ತಿತ್ವದಲ್ಲಿದ್ದಾಗಲೂ ಈಗಲೂ ಅದೇ ವರ್ಚಸ್ಸು ಮುಧೋಳ ಸಂಸ್ಥಾನ ಕಾಪಾಡಿಕೊಂಡಿದೆ. ಮುಧೋಳದ ಅನೇಕ ದೇವಸ್ಥಾನಗಳಿಗೆ ಜಾಗ ದಾನ ಧರ್ಮ ಮಾಡಿದ ಮನೆತನವಿದು. ಅಲ್ಲದೆ ಎಷ್ಟೋ ಜನರಿಗೆ ಭೂದಾನ ನೀಡಿದ್ದಾರೆ. ಈಗಲೂ ಅದೇ ಗತ್ತು ಗಮ್ಮತ್ತು. ಜನ ಹಿತಾಸಕ್ತಿಯಲ್ಲಿ ಮುಧೋಳ ರಾಜಮನೆತನ ಎತ್ತಿದ ಕೈ.
ಕಳೆದ ಇಪ್ಪತ್ತೈದು ವರ್ಷಗಳ ಅನುಭವದೊಂದಿಗೆ ಮುಧೋಳದಲ್ಲಿ ಇದೇ ಮೊದಲ ಬಾರಿಗೆ ಅತಿಥಿ ಗ್ರ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಶುಭಾರಂಭಗೊಂಡಿದೆ. ನಮ್ಮಲ್ಲಿ ಗ್ರಾಹಕರ ರುಚಿಗೆ ತಕ್ಕಂತೆ ವೆಜ್ ಅಂಡ್ ನಾನ್ ವೆಜ್ ಇನ್ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಐಟಂಗಳು ಲಭ್ಯ ಇವೆ. ಚಿಕನ್ ಬಿರಿಯಾನಿ, ದಮ್ ಬಿರಿಯಾನಿ, ಮಟನ್ ಬಿರಿಯಾನಿ, ಅಂಡಾ ಕರಿ, ಚಿಕನ್ ಕಬಾಬ್, ಚಿಕನ್ ಮಂಚೂರಿ, ಮಟನ್ ಕಡಾಯಿ ಲಭ್ಯ. ವಿವಿಧ ಸೂಪ್, ಎಲ್ಲ ರೀತಿಯ ವೆಜ್ ಐಟಂಗಳೊಂದಿಗೆ fully A C restaurant, cool drinks and ice cream ಕೂಡ ಸಿಗುತ್ತೆ. ತ್ವರಿತಗತಿಯ ಸರ್ವ್ ಮಾಡುವ ಲೇಡಿ ವೇಟರ್ಗಳ ಸರ್ವಿಸ್. ಇನ್ನೇಕೆ ತಡ? ಇಂದೇ ಭೇಟಿ ಕೊಡಿ. ಹೋಟೆಲ್ ಅತಿಥಿ ಗ್ರ್ಯಾಂಡ್, ರನ್ನ ಸರ್ಕಲ್, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.